5ನೇ ತರಗತಿ ಮೌಲ್ಯಾಂಕನ ಪರೀಕ್ಷೆ ಮಾರ್ಚ್ 2024 ಮಾದರಿ ಪ್ರಶ್ನೋತ್ತರ ಪತ್ರಿಕೆ. ತರಗತಿ 5, ವಿಷಯ ದ್ವಿತೀಯ ಭಾಷೆ ಕನ್ನಡ, ಅಂಕಗಳು 40, ಸಮಯ 2 ಗಂಟೆ. ಪ್ರಶ್ನೆ 1, 1ರಿಂದ 10ರವರೆಗಿನ ಪ್ರಶ್ನೆಗಳಿಗೆ ನೀಡಲಾಗಿರುವ 4 ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ನಿಗದಿಪಡಿಸಿರುವಂತಹ ಸ್ಥಳದಲ್ಲಿ ಕ್ರಮ ಅಕ್ಷರದೊಂದಿಗೆ ಉತ್ತರವನ್ನು ಬರೆಯಿರಿ. ಪ್ರಶ್ನೆ 1, ತಪ್ಪು ನೆಪ್ಪುಗಳ ಮರೆತು ಕರುಣೆಯಲ್ಲಿ ಊಟಿಯಂದದಿ ನೆಗೆ ನೆಗೆದು ಬರುವೆ ಅರಸಿ. ಇಲ್ಲಿ ಊಟಿ ಪದದ ಸಮಾನಾರ್ಥಕ ಪದ ಏನು ಅಂತ ಕೇಳಿದ್ದಾರೆ. ಊಟಿ ಅಂದರೆ ನೀರಿನ ಚಿಲುಮೆ ಎನ್ನುವಂತಹದ್ದು ಸಮಾನವಾದ ಅರ್ಥವನ್ನು ಕೊಡುವಂತಹ ಪದ. ಆದ್ದರಿಂದ ಸರಿಯಾದ ಉತ್ತರ ಸಿ, ನೀರಿನ ಚಿಲುಮೆ. ಪ್ರಶ್ನೆ 2, ವಿವೇಕಾನಂದರು ಪುಸ್ತಕದ ನೂರಾರು ಸಾಲುಗಳನ್ನು ಅದರಂತೆಯೇ ಉದಾಹರಿಸುತ್ತಿದ್ದರು. ಇಲ್ಲಿ ನೂರಾರು ಎಂಬ ಪದವನ್ನು ಬಿಡಿಸಿ ಬರೆದಾಗ ನಮಗೆ 100 + 6 ಎಂದು ಸರಿಯಾದ ಉತ್ತರ ಸಿಗುತ್ತೆ. ಆದ್ದರಿಂದ ಉತ್ತರ ಬಿ 100 + 6. ಮೂರನೇದು, ತೆಂಗಿನ ಕಂಗಿನ ತಾಳೆಯ ಬಾಳೆಯ ಅಂಗಕ್ಕೆ ರಂಗನು ಮೆತ್ತುವನು. ಇಲ್ಲಿ ತಾಳೆಯ ಪದಕ್ಕೆ ಸರಿ ಹೊಂದುವಂತಹ ಪ್ರಾಸಪದ ಯಾವುದು ಅಂತ ಕೇಳಿದ್ದಾರೆ. ಪ್ರಾಸಪದ ಅಂದರೆ ಕೊನೆಯ ವ್ಯಂಜನಾಕ್ಷರಗಳು ಪುನರಾವರ್ತನೆಯಾಗ್ತವೆ ಪ್ರತಿ ಸಾಲಿನಲ್ಲೂ ಕೂಡ. ತಾಳೆಯ ಬಾಳೆಯ, ಇಲ್ಲಿ ಯ ಅಕ್ಷರ ಎರಡು ಪದಗಳಲ್ಲೂ ಕೂಡ ರಿಪೀಟ್ ಆಗಿದೆ. ಆದ್ದರಿಂದ ಸರಿಯಾದ ಉತ್ತರ ತಾಳೆಯ ಬಾಳೆಯ. ಉತ್ತರ ಡಿ ಬಾಳೆಯ. ನೆಕ್ಸ್ಟ್ ಪ್ರಶ್ನೆ 4, ಚಿತ್ರಕ್ಕೆ ಸರಿ ಹೊಂದುವ ಗಾದೆ ಮಾತನ್ನ ಬರೆಯಿರಿ, ಆರಿಸಿರಿ ಅಂತ ಹೇಳಿದ್ದಾರೆ. ಒಂದನೇದು, ಹಸುವಿನ ಹಾಲು ಶ್ರೇಷ್ಠ. ಹಾಗೇನೆ ಹಾಲಿಗಾಗಿ ಹಸು ಬೇಕು, ಆಕಳು ಕಪ್ಪಾದರೆ ಹಾಲು ಕಪ್ಪೆ, ಹಸುವಿನ ಹಾಲು ಕುಡಿದಷ್ಟು ಪೌಷ್ಟಿಕ. ಇಲ್ಲಿ ಆಕಳು ಕಪ್ಪಾದರೆ ಹಾಲು ಕಪ್ಪೆ ಪ್ರಶ್ನೆ ಚಿಹ್ನೆಯನ್ನ ನೋಡ್ತಾ ಇದ್ವಿ. ಆದ್ದರಿಂದ ಸರಿಯಾದ ಉತ್ತರ ಸಿ, ಸಿ ಅಂತ ಹಾಕಿ ಆಕಳು ಕಪ್ಪಾದರೆ ಹಾಲು ಕಪ್ಪೆ ಎನ್ನುವಂತಹ ಉತ್ತರವನ್ನ ಇಲ್ಲಿ ಬರೆಯಬೇಕು. ನಂತರ ಐದನೇ ಪ್ರಶ್ನೆ, ವಿದ್ಯೆಯನ್ನು ಹೊಂದಿದವ ವಿದ್ಯಾವಂತ. ಈ ವಾಕ್ಯದ ಮಾದರಿಯಂತೆ ಮಾನವನ್ನು ಹೊಂದಿದವ ಎಂಬ ವಾಕ್ಯಕ್ಕೆ ಸರಿ ಹೊಂದುವ ಪದವನ್ನ ಆರಿಸಿ ಅಂತ ಕೇಳಿದರೆ ಸರಿಯಾದಂತಹ ಉತ್ತರ ಮಾನವಂತ. ಇಲ್ಲಿ ವಿದ್ಯಾವಂತ, ಮಾನವಂತ. ನೆಕ್ಸ್ಟ್ ಉತ್ತರ ಡಿ ಅಂತ ಹಾಕಿ ಮಾನವಂತ ಎನ್ನುವ ಉತ್ತರವನ್ನ ಬರೀಬೇಕು. ನೆಕ್ಸ್ಟ್ ಆರನೇ ಪ್ರಶ್ನೆ, ಆಕೆ ತನ್ನ ಸರ್ವಸ್ವವನ್ನೇ ಕೊಟ್ಟಿದ್ದಾಳೆ. ವಾಕ್ಯದಲ್ಲಿರುವಂತಹ ಲೇಖನ ಚಿಹ್ನೆಯನ್ನ ನಾವು ಬರೀಬೇಕು. ಇಲ್ಲಿ ನಾವು ನೋಡ್ತಾ ಇರುವಂತಹದ್ದು ಉದ್ಧರಣ ಚಿಹ್ನೆಯನ್ನ. ಉದ್ಧರಣ ಚಿಹ್ನೆ ಇಲ್ಲಿ ನಮಗೆ ಆಯ್ಕೆಗಳು ಅಲ್ಪವಿರಾಮ, ಅರ್ಧ ವಿರಾಮ, ಪೂರ್ಣ ವಿರಾಮ, ಉದ್ಧರಣ ಅಂತ ಕೊಟ್ಟಿದ್ದಾರೆ. ಸರಿಯಾದಂತಹ ಉತ್ತರ ಉದ್ಧರಣ ಚಿಹ್ನೆ. ಇಲ್ಲಿ ಡಿ ಆಪ್ಷನ್ ಅನ್ನ ಇಲ್ಲಿ ಬರೆದು ಉದ್ಧರಣ ಅನ್ನೋ ಉತ್ತರವನ್ನ ನಾವಿಲ್ಲಿ ಬರೀಬೇಕು. ಏಳನೇ ಪ್ರಶ್ನೆ, ಶಿಕ್ಷೆ ಪದವನ್ನು ಬಳಸಿ ರಚಿಸಿರುವ ಸೂಕ್ತ ವಾಕ್ಯ ಯಾವುದು? ಈ ಒಂದು ವಾಕ್ಯಗಳಲ್ಲಿ ಶಿಕ್ಷೆ ಎನ್ನುವಂತಹ ಪದವನ್ನು ಉಪಯೋಗಿಸಿ ಸ್ವಂತ ವಾಕ್ಯವನ್ನು ಮಾಡಿದ್ದಾರೆ. ಅದನ್ನು ನಾವು ಗುರುತು ಮಾಡಿ ಆನ್ಸರನ್ನು ಇಲ್ಲಿ ಬರೀಬೇಕು. ಉತ್ತರ, ಸರಿಯಾದಂತಹ ಉತ್ತರ ತಪ್ಪು ಮಾಡಿದವರನ್ನ ಶಿಕ್ಷೆಗೆ ಒಳಪಡಿಸುತ್ತಾರೆ. ಈ ಯಾವ ಒಂದು ಸೆಂಟೆನ್ಸಲ್ಲೂ ಕೂಡ ಶಿಕ್ಷೆ ಅನ್ನುವಂತಹ ಪದ ಇಲ್ಲ.
ಡಿ ಒಂದು ಆಪ್ಷನಲ್ಲಿ ನಮಗೆ ಶಿಕ್ಷೆ ಅನ್ನುವಂತಹ ಪದ ಇದೆ. ಆದ್ದರಿಂದ ಉತ್ತರ ಡಿ, ತಪ್ಪು ಮಾಡಿದವರನ್ನು ಶಿಕ್ಷೆಗೆ ಒಳಪಡಿಸುತ್ತಾರೆ. ನಂತರ ಎಂಟನೇದು, ದಿನವೂ ಸರದಿಯಂತೆ ಒಬ್ಬೊಬ್ಬರ ಮನೆಯಿಂದ ಬಕಾಸುರನಿಗೆ ಊಟವನ್ನು ಕಳುಹಿಸುವಂತೆ ಒಪ್ಪಂದವಾಯಿತು. ಇಲ್ಲಿ ಒಬ್ಬೊಬ್ಬರು ಎನ್ನುವಂತಹ ಪದವನ್ನು ನೋಡ್ತಾ ಇದ್ವಿ. ವಾಕ್ಯದಲ್ಲಿ ಇದೊಂದು ದ್ವಿರುಕ್ತಿ ಪದ ಆಗಿದೆ. ಈ ಒಂದು ಒಬ್ಬೊಬ್ಬರು ಎನ್ನುವಂತಹ ಪದ ಈ ಒಂದು ಆಪ್ಷನಲ್ಲಿ ಎಲ್ಲಿದೆ ಅದನ್ನು ನಾವು ಗುರುತು ಮಾಡಬೇಕು. ಈ ವಾಕ್ಯದಲ್ಲಿರುವಂತಹ ದ್ವಿರುಕ್ತಿ ಪದ ಅನ್ನುವಂತಹದ್ದು ಯಾವುದು? ಒಬ್ಬೊಬ್ಬರು ಎನ್ನುವಂತಹ ಬಿ ಆಪ್ಷನ್ ಅನ್ನು ನಾವಿಲ್ಲಿ ಬಿ ಅಂತ ಬರೆದು ಒಬ್ಬೊಬ್ಬರ ಅನ್ನೋ ಉತ್ತರವನ್ನು ಬರೀಬೇಕು. ನಂತರ ಒಂಬತ್ತನೇದು, ಕೃಷ್ಣ ತನ್ನ ಗೆಳೆಯನನ್ನ ಜಾತ್ರೆಗೆ ಕರೆಯಲು ಪತ್ರ ಬರೆಯುತ್ತಿದ್ದಾನೆ. ಅವನು ಬಳಸಬೇಕಾದ ಸೂಕ್ತ ಸಂಬೋಧನೆ ಯಾವುದು ಅಂತ ಕೇಳಿದ್ದಾರೆ. ಮಾನ್ಯರೇ, ಪೂಜ್ಯ, ಆತ್ಮೀಯ, ಸನ್ಮಾನ್ಯ. ಸರಿಯಾದ ಉತ್ತರ ಆತ್ಮೀಯ. ಗೆಳೆಯನಿಗೆ ಪತ್ರವನ್ನು ಬರೀಬೇಕಾದ್ರೆ ನಾವು ಆತ್ಮೀಯ ಅನ್ನೋ ಒಂದು ಸಂಬೋಧನೆಯನ್ನ ಬಳಸ್ತೀವಿ. 10ನೇದು, ಮಗುವಿಗೆ ಅನ್ಯಾಯವಾದಾಗ ತಾಯಿಯು ಸಿಡಿದೇಳುತ್ತಾಳೆ. ವಾಕ್ಯದಲ್ಲಿರುವಂತಹ ಸಿಡಿದೇಳು ನುಡಿಗಟ್ಟಿನ ಅರ್ಥ ಏನು ಅಂತ ಕೇಳಿದ್ದಾರೆ. 1 ಸಿಡಿಯುವುದು, 2 ಸಿಟ್ಟಿಗೇಳು, ಸಿ ಸಿಡಿಮಿಡಿಯಾಗು, ಡಿ ಸಿಹಿ ಹಂಚು. ಸರಿಯಾದ ಉತ್ತರ ಸಿಟ್ಟಿಗೇಳು, ಬಿ. ನಂತರ ಎರಡನೇ ಒಂದು ಆಪ್ಷನ್, ಎರಡನೇ ಒಂದು ಮೇನು, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಬಾಲಕ ನರೇಂದ್ರ ಕಣ್ಣು ಮುಚ್ಚಿ ಚಿಂತನೆ ಮಾಡುತ್ತಿದ್ದಾಗ ಮೈಮೇಲೆ ಪರಿವಿರಲಿಲ್ಲ. ಅವನ ಮೇಲೆ ಹಾವೊಂದು ಹರಿದು ಹೋಯಿತು. ಅವನ ಗೆಳೆಯರು ಗಾಬರಿಯಾಗಿ ಓಡಿದರು. ನರೇಂದ್ರನ ಮೇಲೆ ಹಾವು ಹರಿದರು ಎಚ್ಚರವಾಗದಿದ್ದದ್ದು ಏಕೆ? ಉತ್ತರ, ಬಾಲಕ ನರೇಂದ್ರ ಕಣ್ಣು ಮುಚ್ಚಿ ಚಿಂತನೆ ಮಾಡುತ್ತಿದ್ದರಿಂದ ಅವನಿಗೆ ಮೈಮೇಲೆ ಹಾವು ಹರಿದರೂ ಎಚ್ಚರವಾಗಲಿಲ್ಲ. ಎರಡನೇ ಪ್ರಶ್ನೆ, ರವಿಯು ತೆಂಗಿನ ಕಂಗಿನ ತಾಳೆಯ ಬಾಳೆಯ ಅಂಗಕ್ಕೆ ರಂಗನ್ನು ಮೆತ್ತುವನು. ರವಿ ರಂಗನ್ನು ಎಲ್ಲಿ ಮೆತ್ತುವನು ಅಂತ ಪ್ರಶ್ನೆ ಕೇಳಿದರೆ ಸರಿಯಾದ ಉತ್ತರ, ರವಿಯು ತೆಂಗು ಅಡಿಕೆ ತಾಳೆಗಿಂತ ಬಾಳೆ ಗಿಡಗಳ ಶರೀರಕ್ಕೆ ರಂಗನ್ನ ಅಂದರೆ ಬಣ್ಣವನ್ನು ಹಚ್ಚುತ್ತಾನೆ ಎನ್ನುವಂಥದ್ದು. 13, ಹಾವಿನ ಎಡೆ ಚಂದ ಮಾವಿನ ಮಿಡಿ ಚಂದ, ಹಾರಾಡಿ ಬರುವ ಗಿಳಿ ಚಂದ ಕಂದಯ್ಯ, ಹಾರಾಡಿ ಬರುವ ಗಿಳಿ ಚಂದ ಕಂದಯ್ಯ, ನೀ ಚಂದ ನಮ್ಮ ಮನೆಗೆಲ್ಲ. ಇಲ್ಲಿ ಮನೆಗೆಲ್ಲ ಚಂದವಾಗಿರುವವರು ಯಾರು? ಉತ್ತರ, ಮನೆಗೆಲ್ಲ ಚಂದವಾಗಿರುವವರು ಕಂದ ಅಥವಾ ಕೂಸು ಎನ್ನುವಂಥದ್ದು ಸರಿಯಾದ ಉತ್ತರ. 14ನೇ ಪ್ರಶ್ನೆ, ಒಬ್ಬ ಬಾಲಕನಿಗೆ ಬಾಪೂಜಿಯ ವೇಷಭೂಷಣ ಕಂಡು ವ್ಯಸನ ಆಗುತ್ತೆ. ಇಷ್ಟೊಂದು ದೊಡ್ಡ ಬಾಪು ಅವರ ಮೈ ಮೇಲೆ ಒಂದು ಅಂಗಿಯೂ ಇಲ್ಲವಲ್ಲ ಎಂದುಕೊಂಡನು. ವೇಷಭೂಷಣ ಪದಕ್ಕೆ ಸ್ವಂತ ವಾಕ್ಯ ಬರೆಯಿರಿ ಅಂತ ಕೇಳಿದ್ದಾರೆ. ಗಾಂಧೀಜಿಯವರ ವೇಷಭೂಷಣ ಸರಳವಾಗಿತ್ತು. ನೆಕ್ಸ್ಟ್ ನಮಗೆ ಥರ್ಡ್ ಮೇನಲ್ಲಿ 2-3 ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ಒಂದನೇ ಪ್ರಶ್ನೆ, ಭೀಮನನ್ನು ಊರ ಜನರು ಅಚ್ಚರಿಯಿಂದ ನೋಡುತ್ತಿದ್ದರು. ಭೀಮ ನಗು ನಗುತ್ತಾ ನಾನು ಹೋಗಿ ಬರುವೆ, ನೀವು ಹೊರಡಿ ಎಂದು ಊರ ಜನರಿಗೆ ಸಮಾಧಾನ ಹೇಳಿದನು. ಇಲ್ಲಿ ಅಡಿಗೆರೆ ಹೇಳಿದಂತಹ ಮಾತನ್ನ ಯಾರು ಯಾರಿಗೆ ಹೇಳಿದರು ಅನ್ನೋ ಪ್ರಶ್ನೆ ಕೇಳಿದರೆ ಉತ್ತರ, ಇಲ್ಲಿ ಅಡಿಗೆರೆ ಹೇಳಿದ ಮಾತನ್ನ ಭೀಮನು ಹೇಳಿದನು. ಯಾರಿಗೆ? ಭೀಮನು ಊರ ಜನರಿಗೆ ಹೇಳಿದನು. 16ನೇ ಪ್ರಶ್ನೆ, ಎಲ್ಲಾದರೂ ಇರಲವ್ವ ಹುಲ್ಲಾಗಿ ಬೆಳೆಯಲಿ, ನೆಲ್ಲಿ ಬಡ್ಡಿಯಾಗ ಚಿಗಿಯಲಿ, ನನ್ನ ಕಂದ ಜಯವಂತನಾಗಿ ಬೆಳೆಯಲಿ. ಈ ಸಾಲುಗಳ ಭಾವಾರ್ಥ ಬರೆಯಿರಿ. ಉತ್ತರ, ಹುಲ್ಲು ಯಾವ ಪ್ರದೇಶದಲ್ಲಿ ಇದ್ದರೂ ಕೂಡ ಚೆನ್ನಾಗಿ ಬೆಳೆಯುತ್ತದೆ. ನೆಲ್ಲಿಯ ಗಿಡವನ್ನು ಕತ್ತರಿಸಿದರೂ ಕೂಡ ಅದು ಮತ್ತೆ ಚಿಗುರುತ್ತದೆ. ಅದೇ ರೀತಿ ತನ್ನ ಕಂದನೂ ಸಹ ಎಲ್ಲೇ ಇದ್ದರೂ ಚೆನ್ನಾಗಿ ಬೆಳೆದು ಅಭಿವೃದ್ಧಿ ಹೊಂದಲಿ ಎಂದು ತಾಯಿಯು ಹಾರೈಸುತ್ತಾಳೆ. 17ನೇ ಪ್ರಶ್ನೆ, ಆಮೆ ಮತ್ತು ಮೊಲದ ಓಟದ ಸ್ಪರ್ಧೆಯಲ್ಲಿ ವೇಗವಾಗಿ ಓಡುವ ಮೊಲ ಸೋತಿತು, ಆದರೆ ನಿಧಾನವಾಗಿ ನಡೆಯುವ ಆಮೆಯು ಗೆದ್ದಿತು. ಈ ಕಥೆಯ ನೀತಿಯನ್ನ ನಿಮ್ಮದೇ ಮಾತುಗಳಲ್ಲಿ ಬರೆಯಿರಿ ಅಂತ ಕೇಳಿದ್ದಾರೆ. ಉತ್ತರ, ಮೊಲ ತಾನು ವೇಗವಾಗಿ ಓಡುತ್ತೇನೆ ಎಂಬ ಅಹಂಕಾರದಿಂದ ಆಮೆಯನ್ನ ಕೀಳಾಗಿ ಕಂಡು ಮಾರ್ಗ ಮಧ್ಯೆ ವಿಶ್ರಾಂತಿ ಪಡೀತಾ ಇತ್ತು. ಆದರೆ ಆಮೆ ನಿಧಾನವಾಗಿ ಓಡುತ್ತಾ ಮೊಲಕ್ಕಿಂತ ಮೊದಲು ಗುರಿ ತಲುಪಿತ್ತು. ಈ ಕಥೆಯ ನೀತಿ, ನಾವು ಯಾರನ್ನೂ ಕೂಡ ಕೀಳು ಎಂದು ಕಾಣಬಾರದು ಮತ್ತು ಅಹಂಕಾರ ಒಳ್ಳೆಯದಲ್ಲ ಎನ್ನುವಂತಹದ್ದು. 18ನೇ ಪ್ರಶ್ನೆ, ಧೈರ್ಯವಿದ್ದರೆ ಏನು ಬೇಕಾದರೂ ಸಾಧಿಸಬಹುದು. ಈ ನೀತಿಯಂತೆ ನೀವು ಧೈರ್ಯವಾಗಿ ಸಾಧಿಸಿದ ಒಂದು ಘಟನೆಯನ್ನು ಕುರಿತು ಬರೆಯಿರಿ ಅಂತ ಕೇಳಿದ್ದಾರೆ. ಉತ್ತರ, ನನಗೆ ನದಿಯಲ್ಲಿ ಈಜುವುದೆಂದರೆ ತುಂಬಾ ಭಯ. ಆದರೆ ನನ್ನ ತಂದೆ ನನಗೆ ಧೈರ್ಯ, ಪ್ರೋತ್ಸಾಹ ಮತ್ತು ಮಾರ್ಗದರ್ಶನ ನೀಡಿದರು. ನಾನು ಈಗ ಧೈರ್ಯವಾಗಿ ನದಿಯಲ್ಲಿ ಈಜುತ್ತೇನೆ. 19, ನೀಡಿರುವ ಸೂಚನಾ ಫಲಕವನ್ನು ಓದಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ನಮ್ಮ ಬದುಕಿನ ಆಧಾರ ತಾಣ ಕಾಡು, ಅದನ್ನು ನಾಶ ಮಾಡುತ್ತಿದ್ದೀರಿ. ನಮಗೆ ತಿನ್ನಲು ಹುಲ್ಲಿಲ್ಲ, ಮಲಗಲು ಮರದ ನೆರಳಿಲ್ಲ. ಕಾಡು ನಿಮಗೂ ಬೇಕು, ನಮಗೂ ಬೇಕು, ನಮ್ಮನ್ನು ಉಳಿಸಿರಿ, ನೀವು ಉಳಿಯಿರಿ ಎನ್ನುವಂತಹ ಒಂದು ಸೂಚನಾ ಫಲಕವನ್ನು ನಾವಿಲ್ಲಿ ಕಾಣ್ಬೋದು. ಉತ್ತರ ನೋಡೋದಾದ್ರೆ ಒಂದು ಪ್ರಶ್ನೆ ಒಂದು, ಯಾರ ಬದುಕಿನ ಆಧಾರ ತಾಣ ಕಾಡು? ನಮ್ಮ ಬದುಕಿನ ಆಧಾರ ತಾಣ ಕಾಡು. ಜಿಂಕೆಯು ಏನು ಬೇಕೆಂದು ಕೇಳುತ್ತಿದೆ? ಜಿಂಕೆಯು ಕಾಡು ಬೇಕೆಂದು ಕೇಳುತ್ತಿದೆ. ಮೂರನೇದು, ಜಿಂಕೆಯು ನಮಗೆ ನೀಡಿರುವ ಸಂದೇಶವೇನು? ಉತ್ತರ, ಜಿಂಕೆಯು ನಮಗೆ ನೀಡಿರುವ ಸಂದೇಶ ಕಾಡನ್ನು ಉಳಿಸಿದರೆ ನಾವೆಲ್ಲ ಉಳಿಯುತ್ತೇವೆ ಎಂಬುದು. ನೆಕ್ಸ್ಟ್ ನಿಮಗೆ 20ನೇ ಪ್ರಶ್ನೆ, ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗಿತೆ ಅನ್ನೋ ಗಾದೆ ಮಾತನ್ನು ಕೊಟ್ಟಿದ್ದಾರೆ. ಇದನ್ನು ವಿಸ್ತರಿಸಿ ಬರೀಬೇಕು ಅಂತ ಕೇಳಿದ್ದಾರೆ. ಉತ್ತರ, ಗಾದೆಗಳು ಹಿರಿಯರ ಅನುಭವ ಮಾತುಗಳು. ಮಗು ಚಿಕ್ಕದಿರುವಾಗಲೇ ಅದಕ್ಕೆ ಸರಿಯಾದ ನಡೆನುಡಿಗಳನ್ನು ಕಲಿಸಬೇಕು. ನ್ಯಾಯ, ನೀತಿ, ಧರ್ಮ, ಸತ್ಯ ಮೊದಲಾದ ಸದ್ಗುಣಗಳನ್ನು ತಿಳಿಸಬೇಕು. ಸರಿ ತಪ್ಪುಗಳನ್ನು ತಿಳಿದು ಬೆಳೆಯಬೇಕು. ಇಲ್ಲವಾದರೆ ಸಮಾಜಘಾತುಕ ಶಕ್ತಿಯಾಗಿ ಪರಿವರ್ತನೆ ಆಗಬಹುದು. ದೊಡ್ಡವನಾದ ಮೇಲೆ ಅವನನ್ನು ತಿದ್ದಲು ಹೋದರೆ ಅವನು ಕಲಿಯುವುದಿಲ್ಲ ಎನ್ನುವಂತಹದ್ದು ಇಲ್ಲಿ ಉತ್ತರ. ನಂತರ 21ನೇ ಪ್ರಶ್ನೆ, ಚಿತ್ರ ಗಮನಿಸಿ. ನಮ್ಮ ಸುತ್ತಮುತ್ತಲಿನ ಪರಿಸರ ಮಾಲಿನ್ಯದಿಂದ ಕೂಡಿದ ನಮ್ಮ ಸುತ್ತಮುತ್ತಲು ಪರಿಸರ ಮಾಲಿನ್ಯದಿಂದ ಕೂಡಿದರೆ ಆಗುವ ದುಷ್ಪರಿಣಾಮದ ಬಗ್ಗೆ ಟಿಪ್ಪಣಿಯನ್ನು ಬರೆಯಿರಿ ಅನ್ನೋ ಪ್ರಶ್ನೆಯನ್ನ ಕೇಳಿದ್ದಾರೆ. ಚಿತ್ರವನ್ನು ನಾವಿಲ್ಲಿ ನೋಡ್ತಾ ಇದ್ವಿ. ಉತ್ತರ, ಪೀಠಿಕೆ. ನಮ್ಮ ಸುತ್ತಮುತ್ತಲಿನ ಕಲ್ಲು, ಮಣ್ಣು, ಮರ, ಗಿಡ, ಬೆಟ್ಟ, ಗುಡ್ಡ, ನೀರು, ವಾಯು, ಪ್ರಾಣಿ, ಪಕ್ಷಿಗಳನ್ನು ನಾವು ಪರಿಸರ ಅಂತ ಕರಿತೀವಿ. ಇಂತಹ ಪರಿಸರ ಮಲಿನವಾಗುವುದನ್ನು ಪರಿಸರ ಮಾಲಿನ್ಯ ಅಂತ ಹೇಳ್ತೀವಿ. ವಿಷಯ ವಿವರಣೆ, ಪರಿಸರ ಸಂರಕ್ಷಣೆ ಇಂದು ಅತಿ ಹೆಚ್ಚು ಮಹತ್ವವನ್ನು ಪಡೆದುಕೊಂಡಿದೆ. ಕೈಗಾರೀಕರಣದಿಂದ ಅರಣ್ಯಗಳು ನಾಶವಾಗುತ್ತಿವೆ. ಅತಿಯಾದ ನಗರಗಳ ಬೆಳವಣಿಗೆಯಿಂದ, ವಸ್ತುಗಳ ಮರುಬಳಕೆಯ ಅಸಡ್ಡೆಯಿಂದ ಜನರು ನಾನಾ ರೀತಿಯ ಕಾಯಿಲೆಗಳಿಗೆ ತುತ್ತಾಗುತ್ತಿದ್ದಾರೆ. ಮಾನಸಿಕ, ದೈಹಿಕ ಕಾಯಿಲೆಗಳಿಗೆ ತುತ್ತಾಗುತ್ತಿದ್ದಾರೆ. ಇದಕ್ಕೆ ಪರಿಹಾರ ಪರಿಸರ ಸಂರಕ್ಷಣೆ. ಉಪಸಂಹಾರ ಅಂದರೆ ಸರ್ಕಾರ ಮತ್ತು ಸಮಾಜದ ನಾಗರಿಕರು ಜೊತೆಗೂಡಿದಾಗ ಪರಿಸರ ಸಂರಕ್ಷಣೆ ಸಾಧ್ಯ. 22ನೇ ಪ್ರಶ್ನೆ, ರಾಜು ತನ್ನ ಅಕ್ಕನ ಮದುವೆಗೆ 3 ದಿನಗಳ ರಜೆ ಕೋರಿ ತರಗತಿ ಶಿಕ್ಷಕರಿಗೆ ಪತ್ರ ಬರೆಯುತ್ತಿದ್ದಾನೆ. ಅಪೂರ್ಣಗೊಂಡಿರುವಂತಹ ಪತ್ರವನ್ನು ನಾವು ಪೂರ್ಣಗೊಳಿಸಿ ರಾಜುಗೆ ಸಹಾಯ ಮಾಡಬೇಕು ಅನ್ನೋ ಪ್ರಶ್ನೆಯನ್ನ ಕೇಳಿದ್ದಾರೆ. ಇವರಿಂದ ಯಾರಿಂದ? ರಾಜು, 5ನೇ ತರಗತಿ, ಸರಸ್ವತಿ ವಿದ್ಯಾಮಂದಿರ, ಮೈಸೂರು. ದಿನಾಂಕ 19-2-2024. ಇವರಿಗೆ ಯಾರಿಗೆ? ವರ್ಗ ಶಿಕ್ಷಕರು, 5ನೇ ತರಗತಿ, ಸರಸ್ವತಿ ವಿದ್ಯಾಮಂದಿರ, ಮೈಸೂರು. ಅದಾದ ನಂತರ ಮಾನ್ಯರೇ ಕಾಮ ಹಾಕಿ ವಿಷಯ ಮಧ್ಯದಲ್ಲಿ ಬರೀಬೇಕು. 3 ದಿನ ರಜೆ ನೀಡುವಂತೆ ಕೋರಿ. ನಂತರ ವಿಷಯಕ್ಕೆ ಸಂಬಂಧಿಸಿದಂತೆ ನನ್ನ ಅಕ್ಕನ ಮದುವೆಯು ದಿನಾಂಕ 19-2-2024ರಂದು ಬೆಂಗಳೂರಿನಲ್ಲಿ ನಡೆಯಲಿದ್ದು, ತಾವು ದಯವಿಟ್ಟು ನನಗೆ 3 ದಿನಗಳು ರಜೆ ನೀಡಬೇಕಾಗಿ ವಿನಂತಿಸುತ್ತೇನೆ. ಇಂತಿ ತಮ್ಮ ವಿಧೇಯ ವಿದ್ಯಾರ್ಥಿ ರಾಜು. ಆದಮೇಲೆ ಲೆಫ್ಟ್ ಸೈಡಲ್ಲಿ ನಮಸ್ಕಾರಗಳೊಂದಿಗೆ ಅಂತ ಬರೀಬೇಕು. ನೆಕ್ಸ್ಟು 23ನೇ ಪ್ರಶ್ನೆ, ಈ ಲೇಖನದಲ್ಲಿ ವ್ಯಕ್ತವಾಗಿರುವ ತ್ಯಾಗಮಯಿ ತಾಯಿಯ ಆರೈಕೆ ಗುಣಗಳನ್ನು ಕುರಿತು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತ ಕೇಳಿದರೆ, ದಿನಗಳು ಉರುಳಿದವು, ಮಗ ದೊಡ್ಡವನಾದನು, ಚೆನ್ನಾಗಿ ಓದಿದ, ಹೊರದೇಶಕ್ಕೆ ಹೋದ, ತಾಯಿಯನ್ನು ಮರೆತೇ ಬಿಟ್ಟನು. ಅವನು ಭಾರತಕ್ಕೆ ಬಂದಾಗ ತಾಯಿಯ ಮನೆ ನೆನಪಾಗುತ್ತೆ. ಊರಿಗೆ ಬಂದ ತಾಯಿ ಸತ್ತ ಸುದ್ದಿ ತಿಳಿಯಿತು, ಮರುಗಿದ. ಸಾಯುವ ಮುನ್ನ ಒಂದು ಪತ್ರ ಬರೆಯಿಸಿ ಮಗ ಬಂದರೆ ಕೊಡಲು ಮನೆಯ ಮಾಲೀಕನಿಗೆ ತಿಳಿಸಿದ್ದಳು. ಅದನ್ನು ಬಿಡಿಸಿ ನೋಡಿದಾಗ, ಮಗು, ನೀನು ಚಿಕ್ಕವನಿದ್ದಾಗ ನಡೆದ ಅಪಘಾತದಲ್ಲಿ ಒಂದು ಕಣ್ಣನ್ನು ಕಳೆದುಕೊಂಡಿದ್ದೆ. ಎಲ್ಲರೂ ನಿನ್ನನ್ನು ಕುರುಡ ಎಂದು ಕರೆಯಬಾರದೆಂದು ವೈದ್ಯರಲ್ಲಿಗೆ ಹೋದೆನು. ನನ್ನ ಕಣ್ಣನ್ನು ತೆಗೆದು ನಿನಗೆ ಹಾಕಲು ಹೇಳಿದೆ. ಅವರು ಆಗುವುದಿಲ್ಲ ಎಂದರು. ಆಗ ಸತ್ತ ನಂತರ ದಾನ ಮಾಡಿದ್ದ ಬೇರೊಬ್ಬರ ಕಣ್ಣನ್ನು ನಿನಗೆ ಕಸಿ ಮಾಡಿದರು. ಚಿಕಿತ್ಸೆಗೆ ಕೊಡಬೇಕಾದ ಹಣಕ್ಕಾಗಿ ನಾನು ಕೊನೆ ಉಸಿರು ಇರುವವರೆಗೂ ದುಡಿದು ತೀರಿಸಿದ್ದೇನೆ. ನೀನು ಎಲ್ಲಿಯೇ ಇರು, ಚೆನ್ನಾಗಿರು ಎಂದು ತನ್ನ ಆರೈಕೆ ಪತ್ರವನ್ನು ಬರೆದಿರ್ತಾಳೆ. ಇದನ್ನು ಓದಿ ಅವನ ಕಣ್ಣಲ್ಲಿ ನೀರು ಬರುತ್ತೆ. ಇಂತಹ ತಾಯಿಯನ್ನು ಸರಿಯಾಗಿ ನೋಡಿಕೊಳ್ಳಲಿಲ್ಲ ಅಂತ ದುಃಖವನ್ನು ಪಡ್ತಾನೆ. ಇಲ್ಲಿ ಉತ್ತರ, ತಾಯಿಯ ಆರೈಕೆಯ ಗುಣಗಳು ಯಾವ್ಯಾವು ಅಂದರೆ ತಾಯಿಯು ತ್ಯಾಗಮಯಿ, ನಿಸ್ವಾರ್ಥ ಜೀವಿ ಎಂಬುದನ್ನು ನಾವು ಇಲ್ಲಿ ಕಾಣಬಹುದು. ಎರಡನೇದು, ತ್ಯಾಗಮಯಿ ಆಗಿ ತನ್ನ ಕಣ್ಣನ್ನೇ ಕೊಡಬೇಕೆಂದು ಹೇಳಿದಾಗ ವೈದ್ಯರು ಒಪ್ಪದೆ ಸತ್ತ ವ್ಯಕ್ತಿಯ ಕಣ್ಣು ಕಸಿ ಮಾಡಿದರು. ಮೂರನೇದು, ಮಗನ ಚಿಕಿತ್ಸೆಗಾಗಿ ಮಾಡಿದ ಖರ್ಚು ತೀರಿಸಲು ತಾಯಿ ಜೀವನ ಪೂರ್ತಿ ದುಡಿಯುತ್ತಾಳೆ. 4, ಮಗನು ತನ್ನ ತಾಯಿಯನ್ನು ಮರೆತರೂ ಅವನಿಗೆ ಒಳ್ಳೆಯದಾಗಲಿ ಎಂದು ಹಾರೈಸುತ್ತಾಳೆ.